ಒಂದು ಸಣ್ಣ ಹಳ್ಳಿಯಲ್ಲಿ ಒಂದು ಬಡ ಕುಟುಂಬ ಇತ್ತು. ಆ ಬಡ ಕುಟುಂಬದಲ್ಲಿ ರಾಮು ಎನ್ನುವಾತನು ತನ್ನ ಹೆಂಡತಿ ಸೀತಾ ಮತ್ತು ಮಗನಾದ ಚಿಂಟುವಿನ ಜೊತೆ ವಾಸಿಸುತ್ತಿದ್ದನು. ಅದೇ ಹಳ್ಳಿಯಲ್ಲಿ ಒಂದು ಗಿಳಿಯೂ ಇತ್ತು. ಅದರ ಹೆಸರು ರಘು ಅಂತ. ಆದರೆ ಅದು ಬರೀ ಗಿಳಿಯಲ್ಲ, ಅದೃಷ್ಟದ ಗಿಳಿಯಾಗಿತ್ತು. ಆ ಗಿಳಿ ಯಾರ ಮನೆ ಕಾಲಿಟ್ಟರೂ ಅವರಿಗೆ ಅದೃಷ್ಟ ಕೂಡಿ ಬರ್ತಿತ್ತು. ಒಂದು ದಿನ ರಘು ಗಿಳಿ ಆಕಾಶದಲ್ಲಿ ಹಾರಾಡ್ತಾ ಹಾರಾಡ್ತಾ ಆ ಬಡ ಕುಟುಂಬದ ಮನೆಗೆ ಹೋಯಿತು. ಅದು ಮನಸ್ಸಿನಲ್ಲಿ ಇವತ್ತಾದರೂ ಹೊಟ್ಟೆ ತುಂಬ ಊಟ ಮಾಡ್ಬೋದು ಅಂತ ಅನ್ಕೊಳ್ತಿದ್ದಾಗೇನೆ ಅದಕ್ಕೆ ರಾಮುವಿನ ಹೆಂಡತಿ ಟೇಬಲ್ ಮೇಲೆ ಇಟ್ಟಿರೋ ಪೇರ್ಲಹಣ್ಣು ಕಾಣಿಸುತ್ತೆ. ಅದಕ್ಕೆ ಅದು, ಅಮ್ಮ ನನಗೆ ಇಷ್ಟ ಆಗಿರೋ ಪೇರ್ಲಹಣ್ಣು ಅಂತ ತಿನ್ನೋಕ್ಕೆ ಶುರು ಮಾಡುತ್ತೆ. ಅಷ್ಟರಲ್ಲಿ ಸೀತಾ ಅಲ್ಲಿಗೆ ಬಂದು, ಅಯ್ಯೋ ಎಲ್ಲಿಂದ ಬರುತ್ತೆ ಈ ಹಾಳಾದ ಗಿಳಿ ಅಂತ ಅದನ್ನು ಓಡಿಸ್ತಾಳೆ. ಆದರೆ ಆ ಗಿಳಿ ಸದ್ದು ಮಾಡದೆ ಅದು ಒಂದು ಕೋಣೆಯಲ್ಲಿ ಇರುತ್ತೆ. ಹೀಗೆ ದಿನಗಳು ಕಳೆದ ಹಾಗೆ ರಾಮುಗೆ ಎಲ್ಲಿಲ್ಲದ ಐಶ್ವರ್ಯ ಬರುತ್ತೆ. ಒಂದು ದಿನ ರಾಮು ತನ್ನ ಹೆಂಡತಿ ಮತ್ತು ಮಗನೊಂದಿಗೆ, ದೇವರ ದಯದಿಂದ ನಮಗೆ ಐಶ್ವರ್ಯ ಕೂಡಿ ಬಂದಿದೆ, ಇದು ಸದಾ ಯಾವಾಗಲೂ ಹೀಗೆ ಇರಲಿ ಎನ್ನುವಾಗ ಸೀತಾ ಕೂಡ, ಹೌದು ರೀ, ನಮ್ಮ ಪರಿವಾರದ ಮೇಲೆ ಯಾರ ದೃಷ್ಟಿ ಕೂಡ ಬೀಳಬಾರ್ದು ಅಂತ ಹೇಳ್ತಾಳೆ. ಆದರೆ ಒಂದಿನ ಮತ್ತೆ ರಘು ಗಿಳಿ ಪೇರ್ಲನ್ನು ತಿನ್ನುತ್ತಿರೋದನ್ನ ಸೀತಾ ನೋಡ್ತಾಳೆ. ಅಯ್ಯೋ ಈ ಹಾಳಾದ ಗಿಳಿಯಿಂದ ಸಾಕಾಗೋಗಿದೆ ಅಂತ ಒಂದು ಉಪಾಯ ಮಾಡಿ ಗಿಳಿನ ಬಂಧಿಸೋಕೆ ಅಂತ ಪಂಜರದಲ್ಲಿ ಪೇರ್ಲಹಣ್ಣನ್ನ ಇಡ್ತಾಳೆ. ಆ ಹಣ್ಣನ್ನು ನೋಡಿದ ರಘು ಗಿಳಿ ತಿನ್ನೋಕೆ ಅಂತ ಬಂದು ಪಂಜರದಲ್ಲಿ ಸಿಲುಕಾಕೊಳ್ಳುತ್ತೆ. ರಘು ಗಿಳಿ ಎಷ್ಟೇ ಕೇಳ್ಕೊಂಡ್ರೂ ಸೀತಾ ಅದನ್ನ ಬಂಧಿಸಿ ಊರಾಚೆ ಬಿಟ್ಟು ಬರ್ತಾಳೆ. ಆದರೆ ಸ್ವಲ್ಪ ದಿನದ ನಂತರ ರಾಮುವಿಗೆ ಐಶ್ವರ್ಯ ಎಲ್ಲ ಹೊರಟು ಹೋಗುತ್ತೆ. ಸೀತಾಗೆ ತುಂಬ ಚಿಂತೆ ಆಗ್ಬಿಡುತ್ತೆ. ಸೀತಾ ದೇವ್ರ ಹತ್ರ ಇದೇನಾಯ್ತು ಅಂತ ಕೇಳ್ಕೊಳ್ತಿರುವಾಗ ರಾಮು ಹೇಳ್ತಾನೆ, ಸೀತಾ ದೇವ್ರಿಗೆ ನಮ್ಮ ಮೇಲೆ ಕೋಪ ಬಂದಿರಬೇಕು, ಅದಕ್ಕೆ ಹೀಗಾಗ್ತಿದೆ ಅಂತ ಹೇಳ್ತಾನೆ. ಚಿಂಟು ಕೂಡ ಅಳೋಕೆ ಶುರು ಮಾಡ್ತಾನೆ. ಅಳ್ತಾ ಅಳ್ತಾ ಹೊರಗಡೆ ಹೋಗ್ತಾನೆ. ಒಂದಿನ ಆದರೆ ಮತ್ತೆ ಒಂದಿನ ರಘು ಗಿಳಿ ರಾಮುವಿನ ಬಳೆ ಮನೆಗೆ ಬಂದು ಪೇರ್ಲಹಣ್ಣನ್ನ ತಿಂತಾ ಇರುತ್ತೆ. ಅಷ್ಟರಲ್ಲಿ ಸೀತಾ ಅದನ್ನು ನೋಡಿ, ಮೊದಲೇ ನಾವು ಚಿಂತೆಯಲ್ಲಿ ಇರುವಾಗ ಈ ಗಿಳಿ ಕಾಟ ಬೇರೆ ನಮಗೆ ಅಂತ ಹೇಳ್ತಾ ಅದನ್ನು ಅಲ್ಲಿಂದ ಓಡಿಸ್ತಾಳೆ. ಆದರೆ ರಘು ಗಿಳಿ ಸದ್ದು ಮಾಡದೆ ಮತ್ತೆ ರೂಮಲ್ಲಿ ಔತ್ಕೊಳ್ಳುತ್ತೆ. ಮತ್ತೆ ಇದಕ್ಕಿದ್ದಾಗೆ ರಾಮುಗೆ ಐಶ್ವರ್ಯ ಬರೋಕೆ ಸ್ಟಾರ್ಟ್ ಆಗುತ್ತೆ. ರಘು ಗಿಳಿ ಮತ್ತೆ ಪಂಜರದಲ್ಲಿರೋ ಹಣ್ಣನ್ನು ನೋಡಿ ತಿನ್ನೋಕೆ ಅಂತ ಬಂದು ಪಂಜರದಲ್ಲಿ ಸಿಲ್ಕ್ ಹಾಕೊಳ್ಳುತ್ತೆ. ಆ ಗಿಳಿನ ನೋಡಿದ ರಾಮು, ಅಯ್ಯೋ ಪಾಪ ಇದನ್ಯಾರು ಇಲ್ಲಿ ಬಂಧಿಸಿದ್ದಾರೆ ಅಂತ ಹೇಳ್ತಾ ಅದನ್ನ ಹೊರಗಡೆ ಬಿಡ್ತಾನೆ. ಆದರೆ ರಘು ಗಿಳಿ ಹೊರಗಡೆ ಹೋಗ್ತಿದ್ದಾಗೆ ರಾಮುವಿನ ಐಶ್ವರ್ಯ ಎಲ್ಲ ಹೊರಟು ಹೋಗುತ್ತೆ. ರಾಮುಗೆ ಎಷ್ಟೇ ತಲೆ ಕೆರ್ಕೊಂಡ್ರು ಯಾಕೆ ಹೀಗಾಗ್ತಿದೆ ಅಂತ ಅರ್ಥನೇ ಆಗೋದಿಲ್ಲ. ಆದರೆ ಸೀತಾ ಒಂದಿನ ಯೋಚನೆ ಮಾಡ್ತಾ, ರಘು ಗಿಳಿ ಯಾವಾಗ ಮನೆ ಒಳಗೆ ಬರುತ್ತೋ ಆವಾಗ ಐಶ್ವರ್ಯ ತಾನೇ ಬರುತ್ತೆ, ಅದು ಹೊರಗಡೆ ಹೋದ ತಕ್ಷಣ ಐಶ್ವರ್ಯ ಎಲ್ಲ ಹೊರಟು ಹೋಗುತ್ತೆ. ಅದಕ್ಕೆ ಈ ಸಾರಿ ರಘು ಗಿಳಿ ಮನೆ ಒಳಗೆ ಬಂದರೆ ಹೊರಗಡೆ ಬಿಡಲೇಬಾರ್ದು ಅಂತ ಅನ್ಕೊಳ್ತಾಳೆ. ಆದರೆ ರಘು ಕುಟುಂಬ ಎಷ್ಟೇ ಎದುರು ನೋಡಿದ್ರೂ ರಘು ಗಿಳಿ ಮತ್ತೆ ಬರೋದೇ ಇಲ್ಲ.